ನಾನು ಎಷ್ಟು ಫಾಸ್ಟಾಗಿ ಅಮ್ಕಿದ್ರು. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ಒಂದು ರೆಸಿಪಿ ತಿಳಿಸ್ಕೊಡ್ತೀನಿ. ಯಾವುದು ಅಂತಂದರೆ ನನ್ನ ಫೇವ್ರೆಟ್ ಕೂಡ ಹೌದು, ಲೆಗ್ ಸೂಪ್ ಮಾಡ್ತಾಯಿದ್ದೀನಿ ಇವತ್ತು. ಫಾರ್ the first time ಮಾಡ್ತಾಯಿದ್ದೀನಿ ಹೇಳಬೇಕು ಅಂತ ಅಂದರೆ. ಸೊ ಟ್ರೈ ಮಾಡೋಣ. ರೀಸೆಂಟ್ ಡೇಸ್ ಅಂದರೆ ಒಂದು ಕಾಲೇಜ್ ಡೇಸಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ಕುಡಿಯೋಕ್ಕೆ. ಆವಾಗಿನ ಮುಂಚೆ ಎಲ್ಲ ನನಗೇನು ಕುಡಿತಾ ಇರಲಿಲ್ಲ. ಬಟ್ ಇವಾಗ ಸೊ ಸ್ವಲ್ಪ ಜಾಸ್ತಿ ಇಷ್ಟ ನನಗೆ ಲೆಗ್ ಸೂಪ್ ಅಂತ ಅಂದರೆ. ಸೊ ಎಲ್ಲೋದ್ರೂ ಅದು ಲೆಗ್ ಸೂಪ್ ಸ್ಪೆಷಲ್ ಅಂತ ಅಂದರೆ ಆ ಹೋಟೆಲಲ್ಲಿ ನಾನು ಮಿಸ್ ಮಾಡದೆ ಟ್ರೈ ಮಾಡೇ ಮಾಡ್ತೀನಿ. ಸೊ ಇವತ್ತು ನಾವು ನಮ್ಮನೇಲಿ ತುಂಬ ದಿನ ಆಯಿತು ಕುಡಿದು ಆ್ಯಕ್ಚುಲಿ, ಅದಕ್ಕೋಸ್ಕರ ನಮ್ಮನೇಲೇ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ದೀವಿ. ನಿಶಾ ಇಲ್ಲ, ಆ್ಯಸ್ ಯೂಶ್ವಲ್ ಕಾಲೇಜ್ಗೆ ಹೋಗಿದ್ದಾಳೆ, ಮಧ್ಯಾಹ್ನ ಟೈಮ್ ಆಗಿದೆ. ಸೊ ಇವಾಗ ಲೆಗ್ ಸೂಪ್ ಲೆಗ್ಗೆಲ್ಲ ತೊಗೊಂಡು ತೊಳೆದು ಅರ್ಶಿನ ಅರ್ಶಿನ ಹಚ್ಚಿ ಇಟ್ಟಿದ್ದೀನಿ. ಒಂದು ಸುಮಾರು ಒಂದು ಎಂಟು ಲೆಗ್ಗಿದೆ. ಸೊ ನೋಡೋಣ ಹೇಗೆ ಬರುತ್ತೆ ಅಂತ ನಾನು ಟ್ರೈ ಮಾಡ್ತೀನಿ ಫಸ್ಟ್ ಟೈಮ್. ಒಂದು ಸ್ವಲ್ಪ ಜನದ ಹತ್ರ ಎಲ್ಲ ತಿಳ್ಕೊಂಡು ಹೇಗೆ ಮಾಡೋದು ಹೇಗೆ ಅಂತೆಲ್ಲ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಬನ್ನಿ ನೋಡೋಣ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಫಸ್ಟ್ ತೋರಿಸ್ಬಿಡ್ತೀನಿ ನಾನು. ಸೊ ನಾನೊಂದು ಎಂಟು ಲೆಗ್ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಒಂದು ಮೀಡಿಯಮ್ ಸೈಜಷ್ಟು, ಮತ್ತು ಇದು ಕರಿಬೇವು ಆ್ಯಂಡ್ ಒಂದು ಫೋರ್ ಟು ಫೈವ್ ಚಿಲ್ಲೀಸ್ ತೊಗೊಂಡಿದ್ದೀನಿ, ಆ್ಯಂಡ್ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಅರಿಶಿನ ಹಾಗೂ ಖಾರದ ಪುಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮೆಣಸನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಹುರಿದು ಇಟ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಂಡು ಪುಡಿ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಇದು ಜ ಜೀರಿಗೆ ಮತ್ತು ಮೆಣಸನ್ನ ಪೌಡರ್ ಮಾಡ್ಕೊಂಡಿದ್ದೀನಿ. ಫಸ್ಟು ನೀವು ಕುಕ್ಕರಲ್ಲಿ ಮಾಡಬೇಕು ಬೇಕು, ಯಾಕಂತಂದರೆ ಇದು ಒಂದು ಎಂಟರಿಂದ ಒಂಬತ್ತು ವಿಜಿಲ್ ಓಡಿಸ್ಬೇಕು. ಸೊ ಬೇಯಲ್ಲ, ಕಾಲುಗಳು ತುಂಬ ಸ್ಟ್ರಾಂಗ್ ಇರುತ್ತಲ್ಲ, ಸೊ ಹಂಗಾಗಿ ಕುಕ್ಕರಲ್ಲಿ ಮಾಡೋಣ. ಕುಕ್ಕರ್ ಒಂದು ಸ್ವಲ್ಪ ನೀರೆಲ್ಲ ಇದೆ, ಅದೆಲ್ಲ ಎವಾಪ್ರೇಟ್ ಆದಮೇಲೆ ನಾನು ಆವಾಗಲೇ ನಿಮಗೆ ಇಂಗ್ರೀಡಿಯೆಂಟ್ಸಲ್ಲಿ ಆಯಿಲ್ ತೋರಿಸ್ಲಿಲ್ಲ. ಇವಾಗ ಫಸ್ಟು ನೀವು ಆಯಿಲ್ ಹಾಕೋಬೇಕಾಗತ್ತೆ. ಆ್ಯಂಡ್ ನಿಮಗೆ ಬೇಕು ಇದು ಜೀರಿಗೆ ಮೆಣಸನ್ನ ನೀವು ಹಂಗಂಗೇ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಕೂಡ ಹಾಕೋಬೋದು. ಬಟ್ ಬಾಯ್ ಬಾಯ್ಗೆ ಸಿಕ್ಕಿದ್ರೆ ಇವ್ರು ಯಾರೂ ತಿನ್ನಲ್ಲ ಅಂತ ಅಂದ್ಬಿಟ್ಟು ನಾನು ಪುಡಿ ಮಾಡಿದ್ದೀನಿ. ಆದಷ್ಟು ನೀವು ಮಟನ್ನುಗೆಲ್ಲ ಎಣ್ಣೆ ಸ್ವಲ್ಪ ಕಡಿಮೆ ಯೂಸ್ ಮಾಡಬೇಕಾಗತ್ತೆ, because ಎಣ್ಣೆ ಬಿಟ್ಕೊಳ್ಳುತ್ತದು. ಸ್ವಲ್ಪ ಎಣ್ಣೆ ಕಾಯಲಿ. ಎಣ್ಣೆ ಕಾದ ನಂತರ ನಾವು ಈರುಳ್ಳಿ ಹಾಕೋಣ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ನಿಮ್ಗೆ ಜಾಸ್ತಿ ಬೇಕಂದ್ರೂ ತೊಗೊಳ್ಳಿ. ಆ್ಯಂಡ್ ಖಾರ ಜಾಸ್ತಿ ಬೇಕು ಅಂತಂದರೆ ಜೀರಿಗೆ ಮೆಣಸು ಜೊತೆ ಚಿಲ್ಲಿನೂ ಜಾಸ್ತಿ ಹಾಕಿದ್ದೀನಿ, because ನಾವು ಸ್ಪೈಸಿ ಜಾಸ್ತಿ ತಿಂತೀವಿ. ಆ್ಯಂಡ್ ಖಾರದ ಪುಡಿನೂ ಹಾಕ್ತಾ ಇರ್ತಾರೆ, ಸ್ವಲ್ಪ ನೋಡ್ಕೊಂಡು ಅದಕ್ಕೆ ಹಾಕ್ಕೊಳ್ಳಿ ಯಾವ ಥರ ನಿಮ್ಗೆ ಸ್ಪೈಸಿ ಬೇಕಾ ಬೇಡವಾ ಅನ್ನೋಂಥದ್ದನ್ನು. ಸೊ ಫಸ್ಟ್ ಇದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಾದ ಮೇಲೆ ಈರುಳ್ಳಿ ಹಾಕುವ. ಸ್ವಲ್ಪ ಅದು ಎಣ್ಣೆಲಿ ಫ್ರೈ ಆಗಲಿ. ಎಣ್ಣೆ ಇನ್ನೊಂದು ಸ್ವಲ್ಪ ಕಾಯಬೇಕಿತ್ತು, ಬೇಗ ಹಾಕ್ಬಿಟ್ಟೆ.
ತುಂಬ ತುಂಬ ವೆರೈಟೀಸ್, ತುಂಬ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಹೇಳಬೇಕು ಅಂತಂದರೆ ಲೆಗ್ ಸೂಪು ಡಿಫ್ರೆಂಟ್ ಡಿಫ್ರೆಂಟಾಗಿ ಒಬ್ಬೊಬ್ಬರು ಒಗ್ಗರಣೆ ಎಲ್ಲ ಹಾಕಿ ಮಾಡೋದಿಲ್ಲ, ಡೈರೆಕ್ಟ್ ಕುಕ್ಕರಿಗೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ವಿಜಿಲ್ ಹೊಡೆಸ್ತಾರೆ. ಆ ಥರನಾದರೂ ಮಾಡ್ಬೋದು, ಇಲ್ಲ ಈ ಥರ ಒಗ್ಗರಣೆ ಥರ ಹಾಕಿನೂ ಕೂಡ ಮಾಡ್ಬೋದು. ಟೈಮ್ ಇಲ್ಲ ಜಾಸ್ತಿ ಈ ಥರ ಒಗ್ಗರಣೆ ಎಲ್ಲ ಹಾಕೋಕ್ಕಾಗಲ್ಲ ಅಂದರೆ ಡೈರೆಕ್ಟ್ ಲೆಗ್ಗು ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ginger garlic paste. Ginger garlic paste ನಿಮಗೆ ಹಂಗೇನೂ ಕೂಡ ಇಡೀನೂ ಹಾಕ್ಬೋದು. ಇದು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು, ಈರುಳ್ಳಿ ಸಿಪ್ಪೆ ತೆಗೆದು, ನಾಟಿ ಈರುಳ್ಳಿ ಬಿಡುತ್ತೆ ಬರುತ್ತೆ ನೋಡಿ ಚಿಕ್ಕ ಚಿಕ್ಕದು, ಅದನ್ನು ಕೂಡ ಹಂಗೇನೆ ಹಾಕ್ಬೋದು. ನೀವು ಈ ಥರ ಪೇಸ್ಟಲ್ಲಿ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ರಾ ಹಂಗಂಗೆ ಹಾಕಿನೂ ವಿಜಿಲ್ ಹೊಡೆಸಿದ್ರೆ ನೀರು ಹಾಕಿ ಉಪ್ಪಾಕಿ ಅದು ಚೆನ್ನಾಗಿರುತ್ತೆ. ಸೊ ನನಗೆ ಟೈಮ್ ಇತ್ತಲ್ಲ, ಏನು ಮಾಡೋಕ್ಕೇನೋ ಕೆಲಸ ಇಲ್ಲ, ಅದಕ್ಕೋಸ್ಕರ ನಾನೆಲ್ಲನೂ ಹೆಚ್ಚಿಟ್ಕೊಂಡು ಈ ಥರ ಮಾಡ್ತಿದ್ದೀನಿ. ಅದೇ ತ ಆ ಥರನೂ ಟ್ರೈ ಮಾಡಿ ನೋಡ್ತೀನಿ ನಾನು ಹೇಗೆ ಬರುತ್ತೆ ಅಂತ. ಸೊ ಇದು ಕಾದಿದೆ, ಇವಾಗ ಈರುಳ್ಳಿ ಹಾಕ್ಬಿಡೋಣ. ಈರುಳ್ಳಿ ಮತ್ತು ಅರಿಶಿನ, ಕರಿಬೇವು ಆ್ಯಂಡ್ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ನೀಟಾಗಿ ಫ್ರೈ ಆಗಲಿ ಎಣ್ಣೆಯಲ್ಲಿ. ಅದು ಈರುಳ್ಳಿ ಒಂದು ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಫ್ರೈ ಮಾಡಬೇಕಾಗತ್ತೆ. ಬ್ರೌನಿಷ್ ಓಕೆ, ಅದೊಂದು ಸ್ವಲ್ಪ ಬೇಯಲಿ. ಒಗ್ಗರಣೆಗೆ ಜಾಸ್ತಿ ಕೈ ಆಡಿಸ್ಬಾರ್ದಂತೆ, ಬೇಯಲ್ಲ ಅಂತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಅದು ಬೆಂದ ಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ. ಸೊ ಇದು ಆಲ್ಮೋಸ್ಟ್ ಫ್ರೈ ಆಗಿದೆ. ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ. ನಾನ್ ವೆಜ್ಗೆಲ್ಲ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಜಾಸ್ತಿ ಯೂಸ್ ಮಾಡಿದ್ರೆ ರುಚಿ ಚೆನ್ನಾಗಿರುತ್ತಂತೆ. ಸೊ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದಾಗ ನೀವು ಆದಷ್ಟು ಅಡುಗೆನ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ, ಯಾಕಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟು ತಳ ಹಿಡಿದು ಬಿಡುತ್ತೆ. ಟೊಮೆಟೊ ಹಾಕಿದ್ರೆ ಏನು ತಳ ಹಿಡಿಯಲ್ಲ, ಬಟ್ ಟೊಮೆಟೊ ಹಾಕಿಲ್ಲ ಅಲ್ಲ, ಸೊ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ ಮಾಡಿಲ್ಲ ಅಂತಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಸೊ ಇವಾಗ ಕಾಳುಗಳನ್ನು ಹಾಕ್ಬಿಡೋಣ. ಅರಿಶಿನ ನಾನ್ ವೆಜಸ್ನ ಒಂದು ತಂದಾಗ ತೊಳೆಯೋಕ್ಕೂ ಮುಂಚೆ ಅರಿಶಿಣದಲ್ಲಿ ನೀರು ಹಾಕಿಟ್ರೆ ಆ ಗಬ್ಬು ವಾಸನೆ ಆಗಲಿಲ್ಲ, ಏನೇ ಒಂದು ಬ್ಯಾಕ್ಟೀರಿಯಾ ಇದ್ರೂ ಹೋಗುತ್ತಂತೆ. ಇಲ್ಲಾಂದರೆ ಅರಿಶಿನ ಹಾಕ್ಕೊಂಡು ನೀರಲ್ಲೂ ಕೂಡ ತೊಳಿಬೋದು. ಬಟ್ ಒಂದು ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ನೆನೆಸಿಟ್ರೆ ಇನ್ನೂ ಚೆನ್ನಾಗಿರುತ್ತೆ, ಅದು ಗಬ್ಬು ವಾಸನೆ ಆಗಲಿ ಇಲ್ಲ ಎಲ್ಲ ಹೋಗುತ್ತೆ. ಸೊ ನೋಡಿ, ಲೆಗ್ ನಾವು ಪೀಸ್ ಪೀಸ್ ಮಾಡಿಸಿಲ್ಲ, because ಇದೇ ಥರ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾವು ಕಟ್ ಮಾಡಿಸಿಲ್ಲ, ಉದ್ದುದ್ದ ಲೆಗ್ಗೆ ತೊಗೊಬಂದಿದ್ದೀವಿ. ಕೈಗೆ ಸಿಗ್ತಾ ಇಲ್ಲ ತಿರ್ಗಕ್ಕದೆಲ್ಲ.
ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ, ಸಾಕು ಅನಿಸುತ್ತೆ. ಸೊ ಅದೊಂದು ಸ್ವಲ್ಪ ಫ್ರೈ ಆಗಲಿ. ಸೊ ಇದು ಒಂದು ಸ್ವಲ್ಪ ಆಗಿದೆ, I mean ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾವು ಖಾರದ ಪುಡಿ ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಚಿಲ್ಲಿ ಪೌಡರು ಎಲ್ಲ ಹಾಕಿದ್ದೀವಲ್ಲ, ಸಾರಿ ಅರಿಶಿನ ಥು ಅಲ್ಲ ಏನದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ ಅಲ್ವಾ, ಅದಲ್ಲದೆ ಜೀರಿಗೆ ಮೆಣಸು ಕೂಡ ಖಾರ ಇರುತ್ತೆ, ಸೊ ನೋಡ್ಕೊಂಡು ಹಾಕಿ. ಆ್ಯಕ್ಚುಲಿ ಲೆಗ್ ಸೂಪ್ ತುಂಬಾ ಸಿಂಪಲ್. ಇದೊಂದು ಸ್ವಲ್ಪ ಒಂದು ಪ್ರೊಸೀಜರ್ ಒಗ್ಗರಣೆ ಹಾಕೋದಿರುತ್ತೆ, ಬಟ್ ಇನ್ನೊಂದು ಟೈಪ್ಸ್ ಹೇಳ ಇನ್ನೊಂದು ಟೈಪ್ ಹೇಳಿದ್ನಲ್ಲ ನಾನು, ಅದಂತೂ ತುಂಬಾ ಸಿಂಪಲ್. ನೀರು ಹಾಕೋದು, ಕಾಲು ಹಾಕೋದು, ಮಿಕ್ಕಿದ್ದು ಏನೇನು ಇಂಗ್ರೀಡಿಯೆಂಟ್ಸ್ ತೋರಿಸಿದೆ ನಾನು ಇಲ್ಲಿ ಚಾಪ್ ಮಾಡಿ ಇಟ್ಕೊಂಡಿದ್ದೆ ಅದನ್ನೆಲ್ಲ ಹಂಗಂಗೆ ಹಾಕಿ ವಿಷಿಲ್ ಹೊಡ್ಸೋದು ಅಷ್ಟೇ. ಸೊ ಇವಾಗ ಇದಕ್ಕೆ ನೀರು ಹಾಕೋಣ. ನಿಮಗೆ ಎಷ್ಟು ಸೂಪ್ ಬೇಕು, ನೀವು ಎಷ್ಟು ಜನ ಇದ್ದೀರಾ ಮನೇಲಿ ಅಷ್ಟು ನೀರು ಹಾಕ್ಕೊಳ್ಳಿ. ಆ್ಯಂಡ್ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ಯಾವ ಹೋಟೆಲಿನ ಲೆಗ್ ಸೂಪ್ ತುಂಬ ಇಷ್ಟ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಹೋಗಿ ಅಲ್ಲಿ ಟ್ರೈ ಮಾಡ್ತೀನಿ, ಏನಾದರೂ ಟ್ರೈ ಮಾಡಿಲ್ಲ ಅಲ್ಲಿ ನಾನು ಕುಡ್ದಿಲ್ಲ ಅಂತ ಅಂದರೆ. ಓಕೆ, I think ಇನ್ನೊಂದು ಸ್ವಲ್ಪ ಹಾಕೋಣ, ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ. ನಾನಿಲ್ಲಿ ಒಂದು ಅಂದಾಜಿಲ್ಲ ಎಷ್ಟು ಹಾಕಿದೆ ಅಂತ, ಬಟ್ ಅದು ಮುಳುಗೋ ಅಷ್ಟು ಹಾಕಿದ್ದೀನಿ. ಆ್ಯಂಡ್ ನಮಗೆ ಎಷ್ಟು ಬೇಕು, ನಾವು ಎಷ್ಟು ಜನ ಇದ್ದೀವಿ ಅಷ್ಟು ಹಾಕಿದ್ದೀವಿ. ನಮ್ಮ ಮನೇಲಿ ಇವಾಗ ಸೆವೆನ್ ಮೆಂಬರ್ಸ್ ಇದ್ದೀವಿ, ಅದರಲ್ಲಿ ಒಂದು ಸಿಕ್ಸ್ ಫೈವ್ ಮೆಂಬರ್ಸು ಕೂಡ ಎರಡೆರಡು ಗ್ಲಾಸ್ ಕುಡಿಬೋದು ಅಷ್ಟು ನೀರು ಹಾಕಿದ್ದೀನಿ. ಆ್ಯಂಡ್ ಇದರಲ್ಲಿ ಏನಂತ ಅಂದರೆ ನೀರು ಏನು ಸುಣ್ಣ ನೀರನ್ನ ಹೀರ್ಕೊಳ್ಳುತ್ತೆ, ಬಟ್ ಇದೇ ನೀರು ನೀರು ಹೀರ್ಕೊಳ್ಳಲ್ಲ, ನಾವು ಎಷ್ಟು ಹಾಕಿರ್ತೀವಿ ಅಷ್ಟೇ ಇರುತ್ತೆ. ಸೊ ನಿಮಗೆ ಎಷ್ಟು ಜನಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಸೊ ಇದಕ್ಕೆ ನಾನು ಇವಾಗ ಜೀರಿಗೆ ಪೌಡರ್ ಮತ್ತು ಇದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅದು ಖಾರ ಖಾರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹುರ್ದು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. I think ಸಾಕು ಅನ್ಕೋತೀನಿ, ಇನ್ನೊಂದು ಇಷ್ಟಿದೆ ಹಾಕ್ಬಿಡ್ತೀನಿ. ಓಕೆ, ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ಸಾಲ್ಟ್ ಹಾಕ್ಕೊಳ್ತೀನಿ.
ಇದನ್ನು ಒಂದು ಏಯ್ಟ್ ಟು ನೈನ್, ನಿಮ್ಮದೇನಾದರೂ ಎಳೆ ಕಾಲಾದರೆ ಸ್ವಲ್ಪ ಕಡಿಮೆನೇ ವಿಷಿಲ್ ಓಡಿಸ್ಕೊಳ್ಳಿ, ಬಲ್ತಿರೋದಾದರೆ ಒಂದು ಸ್ವಲ್ಪ ಜಾಸ್ತಿ ಓಡಿಸ್ಕೊಳ್ಳಿ. ಇದನ್ನು ನಾನಿವಾಗ ಒಂದು ಏಯ್ಟ್ ವಿಷಿಲ್ಸ್ ಮಾಡಿಸ್ಕೊಂಡು ಬರ್ತೀನಿ. ಇವಾಗ ಇದನ್ನು ಕ್ಲೋಸ್ ಮಾಡಿಬಿಡೋಣ. ಈಗ ಇಷ್ಟೇ ಸಿಂಪಲ್ ಲೆಗ್ ಲೆಗ್ ಸೂಪ್. ನಾನೇನೋ ಪ್ರೊಸೀಜರ್ಸ್ ಇರುತ್ತೆ ಅಂದ್ಕೊಂಡಿದ್ದೆ ಹೇಳಬೇಕು ಅಂದರೆ, ತುಂಬ ಸಿಂಪಲ್ ಅಲ್ಲ, ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದ್ದು. ಸೊ ಇದು ಒಂದು ಎಂಟು ವಿಷಿಲ್ ಆದಮೇಲೆ ಸಿಗ್ತೀನಿ. ಅಣ್ಣ ಕುಡೀರಿ.
ಹ್ಞೂ
ಆಚೆ ಹೋಗಿದ್ರಿ, ಇವಾಗ ಬಂದರು. ಸೊ ಇವತ್ತು ಟ್ವೆಂಟಿ ಫೋರ್ತ್ ಡಿಸೆಂಬರ್, ನಾಳೆ ಟ್ವೆಂಟಿ ಫಿಫ್ತ್. ಅಣ್ಣ ಕ್ರಿಶ್ಚಿಯನ್ ಆಗಿರೋದ್ರಿಂದ ಅಣ್ಣಂಗೆ merry Christmas,
ಹ್ಞೂ thank you.
happy Christmas.
ಅದರ ಸ್ಪೆಷಲ್ ಇದು
ಹಾಂ, ಅದರ ಸ್ಪೆಷಲ್. ನಾಳೆ ನಿಮ್ಮ ಮನೇಲಿ ನಮಗೆಲ್ಲ ಟ್ರೀಟು. ಹೇಗಿದೆ ಅಣ್ಣ?
ಸಖತ್ತಾಗಿ ಬಂದಿದೆ,
ಚೆನ್ನಾಗಿದೆಯಾ? ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು, ಮಾಡೇ ಇಲ್ಲ ಯಾವತ್ತೂ. ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಓಕೆ, ಇದು ಲೆಗ್ ಸೂಪು ನಿಮಗೆ ಯಾರ್ಯಾರಿಗೆ ಕಾಫ್ ಇರುತ್ತೆ, ಇಲ್ಲ ಅಂತಂದರೆ ಇವಾಗ ಪಾಪು ಆಗಿರುತ್ತಲ್ಲ ಬಾಣ್ತಿರೋ ಅವ್ರಿಗೆ, ಇಲ್ಲ ಅಂತಂದರೆ ಯಾರಿಗೆ ಬೋನ್ ವೀಕ್, <laughs> ನೆಕ್ಸ್ಟು ನಿಮ್ಮ ವೈಫ್ಗೆ ಬೇಕಾದ್ರೆ ಮಾಡಿಕೊಡ್ಬೋದು ನೋಡಿ.
ನಮ್ಮಲ್ಲಿ ಯಾರೂ ಇಲ್ವಲ್ಲ. ಹ್ಞೂ
ಹೆಂಗೂ ನಿಮ್ಗೆ ರೆಸಿಪಿ ಆಮೇಲೆ ಹೇಳ್ಕೊಡ್ತೀನಿ ನಾನು ಹೆಂಗೆ ಅಂತ. ಸೊ ಅವ್ರಿಗೆಲ್ಲ ಯಾರು ವೀಕ್ ಇರ್ತಾರೆ ಅವರಿಗೆಲ್ಲ ಕೊಡ್ತಾರೆ. ಆ್ಯಂಡ್ ಯಾರಿಗೂ ಹುಷಾರಿರಲ್ಲ ಅವ್ರಿಗೆಲ್ಲ ಇದು ಕುಡಿದ್ರೆ, ಶುಗರ್ ಇರೋರಿಗೆ, ಬಿ ಪಿ ಇರೋರಿಗೆಲ್ಲರೂ ಒಳ್ಳೆಯದು ಆ್ಯಕ್ಚುಲಿ. ಸೊ ನಿಮ್ಮ ಮನೇಲಿ ಮಾಡಿಕೊಡಿ, ದೊಡ್ಡೋರ್ಗಾಗಿರ್ಬೋದು, ಹ್ಞೂ ದೊಡ್ಡೋರ್ಗಾಗಿರ್ಬೋದು, ಇಲ್ಲ ಬಾಣಂತಿಯರ್ಗಾಗಿರ್ಬೋದು, ಇಲ್ಲ ಯಾರ್ಯಾರಿಗೂ ಹುಷಾರಿರಲ್ಲ ಅವ್ರಿಗೆಲ್ಲ ಒಂದು ಸ್ವಲ್ಪ ಜೀರಿಗೆ ಮೆಣಸನ್ನ ಜಾಸ್ತಿ ಹಾಕಿ ಮಾಡಿಕೊಡಿ, ಚೆನ್ನಾಗಿರುತ್ತೆ.
ಕಾಲು
ಆರೋಗ್ಯಕ್ಕೂ ಕೂಡ
ತುಂಬಾ ಚೆನ್ನಾಗಿರುತ್ತೆ.
ಒಳ್ಳೆಯದು. ಗುಂಡಂಗೂ ಕೊಡಬೇಕು ಈಗ, ಗುಂಡ ಸ್ವಲ್ಪ ವೀಕ್ ಆಗಿದ್ದಾನೆ. ಓಕೆ, ನಾನೇ ಟೇಸ್ಟ್ ಮಾಡಿಲ್ಲ ಫ್ರೆಂಡ್ಸ್ ಇನ್ನೂ, ನಾನೊಂದು ಸ್ವಲ್ಪ ಟೇಸ್ಟ್ ಮಾಡಬೇಕು ಇವಾಗ ಹೋಗಿ.
ಮಾಡು
ಹ್ಞೂ ಓ ಬಿಸಿ. ಚೆನ್ನಾಗಿದೆಯಾ?
ತಿನ್ನಬೇಕು ಅಂತ ಆಸೆ ಐತೈತೆ, ಬಿಸಿಗೆ ಸುಮ್ಮನೆ.
ನಿಮ್ಮ ಮನೇಲಿ ಮಾಡ್ತೀರಾ ಅಣ್ಣ ಲೆಗ್ ಸೂಪ್ ಮಾಡ್ತೀರಾ ನಿಮ್ಮ ಮನೇಲಿ?
ಹ್ಞೂ, ಎನಿ ಟೈಮ್.
ಹ್ಞೂ, ಮಾಡ್ತಾರಂತೆ ಅವ್ರ ಮನೇಲಿ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನಿಮ್ಮ ಮನೇಲೂ ಟ್ರೈ ಮಾಡಿ ರೆಸಿಪಿ ಹೇಗೆ ಅನಿಸ್ತು ಅಂತ ನನಗೆ ತಿಳಿಸಿ. ಆ್ಯಂಡ್ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ಆ್ಯಂಡ್ ಅಣ್ಣ ಏನದು?
Merry Christmas.
ಅಲ್ಲ ಅಲ್ಲ, ಅದು ಸಾಂಟಾ ಜೊತೆ ಇನ್ನೊಂದು ಇರುತ್ತಲ್ಲ, ಏನದು ಹೆಸ್ರು ಹೆಸ್ರೇನು ಮರ್ತೋಯ್ತು ನನಗೆ.
ಯಾರ?
ಅದೇ ತಪ್ಪಕ್ಕೆ ಒಂದು ತಾತ ಇರುತ್ತಲ್ಲ, ಹಾಂ ಹಾಂ ಕ್ರಿಸ್ಮಸ್ ತಾತ, ಕರೆಕ್ಟ್.
ಸ್ಯಾಂತಾಕ್ಲಾಸ್ ಅಂತಾರೆ ಅವ್ರನ್ನ ಇಂಗ್ಲೀಷಲ್ಲಿ, ಕ್ರಿಸ್ಮಸ್ ತಾತ ಅಂತ ಕನ್ನಡದಲ್ಲಿ.
ಅವರೆಲ್ಲರಿಗೂ ಒಳ್ಳೇದಾಗಲಿ, ಜೀಸಸ್ ಒಳ್ಳೇದು ಮಾಡಲಿ. ಆ್ಯಂಡ್ ಹ್ಯಾಪಿ ಕ್ರಿಸ್ಮಸ್ ಎಲ್ಲರೂ.
Merry Christmas.
ಹಾಂ, ಕ್ರಿಸ್ಮಸ್ ನೀರನ್ನ ಹೀರ್ಕೊಳ್ಳುತ್ತೆ, ಬಟ್ ಇದೇ ನೀರು ನೀರು ಹೀರ್ಕೊಳ್ಳಲ್ಲ, ನಾವು ಎಷ್ಟು ಹಾಕಿರ್ತೀವಿ ಅಷ್ಟೇ ಇರುತ್ತೆ. ಸೊ ನಿಮಗೆ ಎಷ್ಟು ಜನಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಸೊ ಇದಕ್ಕೆ ನಾನು ಇವಾಗ ಜೀರಿಗೆ ಪೌಡರ್ ಮತ್ತು ಇದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅದು ಖಾರ ಖಾರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹುರ್ದು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. I think ಸಾಕು ಅನ್ಕೋತೀನಿ, ಇನ್ನೊಂದು ಇಷ್ಟಿದೆ ಹಾಕ್ಬಿಡ್ತೀನಿ. ಓಕೆ, ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ಸಾಲ್ಟ್ ಹಾಕ್ಕೊಳ್ತೀನಿ. ಇದನ್ನು ಒಂದು ಏಯ್ಟ್ ಟು ನೈನ್, ನಿಮ್ಮದೇನಾದರೂ ಎಳೆ ಕಾಲಾದರೆ ಸ್ವಲ್ಪ ಕಡಿಮೆನೇ ವಿಷಿಲ್ ಓಡಿಸ್ಕೊಳ್ಳಿ, ಬಲ್ತಿರೋದಾದರೆ ಒಂದು ಸ್ವಲ್ಪ ಜಾಸ್ತಿ ಓಡಿಸ್ಕೊಳ್ಳಿ. ಇದನ್ನು ನಾನಿವಾಗ ಒಂದು ಏಯ್ಟ್ ವಿಷಿಲ್ಸ್ ಮಾಡಿಸ್ಕೊಂಡು ಬರ್ತೀನಿ. ಇವಾಗ ಇದನ್ನು ಕ್ಲೋಸ್ ಮಾಡಿಬಿಡೋಣ. ಈಗ ಇಷ್ಟೇ ಸಿಂಪಲ್ ಲೆಗ್ ಲೆಗ್ ಸೂಪ್. ನಾನೇನೋ ಪ್ರೊಸೀಜರ್ಸ್ ಇರುತ್ತೆ ಅಂದ್ಕೊಂಡಿದ್ದೆ ಹೇಳಬೇಕು ಅಂದರೆ, ತುಂಬ ಸಿಂಪಲ್ ಅಲ್ಲ, ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದ್ದು. ಸೊ ಇದು ಒಂದು ಎಂಟು ವಿಷಿಲ್ ಆದಮೇಲೆ ಸಿಗ್ತೀನಿ. ಅಣ್ಣ ಕುಡೀರಿ.
ಹ್ಞೂ
ಆಚೆ ಹೋಗಿದ್ರಿ, ಇವಾಗ ಬಂದರು. ಸೊ ಇವತ್ತು ಟ್ವೆಂಟಿ ಫೋರ್ತ್ ಡಿಸೆಂಬರ್, ನಾಳೆ ಟ್ವೆಂಟಿ ಫಿಫ್ತ್ ಅಣ್ಣ ಕ್ರಿಶ್ಚಿಯನ್ ಆಗಿರೋದ್ರಿಂದ ಅಣ್ಣಂಗೆ merry Christmas,
ಹ್ಞೂ thank you.
happy Christmas.
ಅದರ ಸ್ಪೆಷಲ್ ಇದು
ಹಾಂ, ಅದರ ಸ್ಪೆಷಲ್. ನಾಳೆ ನಿಮ್ಮ ಮನೇಲಿ ನಮಗೆಲ್ಲ ಟ್ರೀಟು. ಹೇಗಿದೆ ಅಣ್ಣ?
ಸಖತ್ತಾಗಿ ಬಂದಿದೆ,
ಚೆನ್ನಾಗಿದೆಯಾ? ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು, ಮಾಡೇ ಇಲ್ಲ ಯಾವತ್ತೂ. ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಓಕೆ, ಇದು ಲೆಗ್ ಸೂಪು ನಿಮಗೆ ಯಾರ್ಯಾರಿಗೆ ಕಾಫ್ ಇರುತ್ತೆ, ಇಲ್ಲ ಅಂತಂದರೆ ಇವಾಗ ಪಾಪು ಆಗಿರುತ್ತಲ್ಲ ಬಾಣ್ತಿರೋ ಅವ್ರಿಗೆ, ಇಲ್ಲ ಅಂತಂದರೆ ಯಾರಿಗೆ ಬೋನ್ ವೀಕ್, <laughs> ನೆಕ್ಸ್ಟು ನಿಮ್ಮ ವೈಫ್ಗೆ ಬೇಕಾದ್ರೆ ಮಾಡಿಕೊಡ್ಬೋದು ನೋಡಿ.
ನಮ್ಮಲ್ಲಿ ಯಾರೂ ಇಲ್ವಲ್ಲ. ಹ್ಞೂ
ಹೆಂಗೂ ನಿಮ್ಗೆ ರೆಸಿಪಿ ಆಮೇಲೆ ಹೇಳ್ಕೊಡ್ತೀನಿ ನಾನು ಹೆಂಗೆ ಅಂತ. ಸೊ ಅವ್ರಿಗೆಲ್ಲ ಯಾರು ವೀಕ್ ಇರ್ತಾರೆ ಅವರಿಗೆಲ್ಲ ಕೊಡ್ತಾರೆ. ಆ್ಯಂಡ್ ಯಾರಿಗೂ ಹುಷಾರಿರಲ್ಲ ಅವ್ರಿಗೆಲ್ಲ ಇದು ಕುಡಿದ್ರೆ, ಶುಗರ್ ಇರೋರಿಗೆ, ಬಿ ಪಿ ಇರೋರಿಗೆಲ್ಲರೂ ಒಳ್ಳೆಯದು ಆ್ಯಕ್ಚುಲಿ. ಸೊ ನಿಮ್ಮ ಮನೇಲಿ ಮಾಡಿಕೊಡಿ, ದೊಡ್ಡವ್ರಿಗಾಗಿರ್ಬೋದು, ಹ್ಞೂ ದೊಡ್ಡವ್ರಿಗಾಗಿರ್ಬೋದು, ಇಲ್ಲ ಬಾಣಂತಿಯರಿಗಾಗಿರ್ಬೋದು, ಇಲ್ಲ ಯಾರ್ಯಾರಿಗೂ ಹುಷಾರಿರಲ್ಲ ಅವ್ರಿಗೆಲ್ಲ ಒಂದು ಸ್ವಲ್ಪ ಜೀರಿಗೆ ಮೆಣಸನ್ನ ಜಾಸ್ತಿ ಹಾಕಿ ಮಾಡಿಕೊಡಿ, ಚೆನ್ನಾಗಿರುತ್ತೆ.
ಕಾಲು
ಆರೋಗ್ಯಕ್ಕೂ ಕೂಡ
ತುಂಬಾ ಚೆನ್ನಾಗಿರುತ್ತೆ.
ಒಳ್ಳೆಯದು. ಗುಂಡಂಗೂ ಕೊಡಬೇಕು, ಈಗ ಗುಂಡ ಸ್ವಲ್ಪ ವೀಕ್ ಆಗಿದ್ದಾನೆ. ಓಕೆ, ನಾನೇ ಟೇಸ್ಟ್ ಮಾಡಿಲ್ಲ ಫ್ರೆಂಡ್ಸ್ ಇನ್ನೂ, ನಾನೊಂದು ಸ್ವಲ್ಪ ಟೇಸ್ಟ್ ಮಾಡಬೇಕು ಇವಾಗ ಹೋಗಿ.
ಮಾಡಿಂದ
ಹ್ಞೂ ಓ ಬಿಸಿ ಚೆನ್ನಾಗಿದೆಯಾ?
ತಿನ್ನಬೇಕು ಅಂತ ಆಸೆ ಐತೈತೆ, ಬಿಸಿಗೆ ಸುಮ್ಮನೆ.
ನಿಮ್ಮ ಮನೇಲಿ ಮಾಡ್ತೀರಾ ಅಣ್ಣ ಲೆಗ್ ಸೂಪ್ ಮಾಡ್ತೀರಾ ನಿಮ್ಮ ಮನೇಲಿ?
ಓ ಎನಿ ಟೈಮ್.
ಹ್ಞೂ, ಮಾಡ್ತಾರಂತೆ ಅವ್ರ ಮನೇಲಿ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನಿಮ್ಮ ಮನೇಲೂ ಟ್ರೈ ಮಾಡಿ ರೆಸಿಪಿ ಹೇಗೆ ಅನಿಸ್ತು ಅಂತ ನನಗೆ ತಿಳಿಸಿ. ಆ್ಯಂಡ್ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ಆ್ಯಂಡ್ ಅಣ್ಣ ಏನದು?
Merry Christmas.
ಅಲ್ಲ ಅಲ್ಲ, ಅದು ಸಾಂಟಾ ಜೊತೆ ಇನ್ನೊಂದು ಇರುತ್ತಲ್ಲ, ಏನದು ಹೆಸ್ರು ಹೆಸ್ರೇನು ಮರ್ತೋಯ್ತು ನಂಗೆ.
ಯಾರು
ಅದೇ ತಪ್ಪಕ್ಕೆ ಒಂದು ತಾತ ಇರುತ್ತಲ್ಲ, ಹಾಂ ಹಾಂ ಕ್ರಿಸ್ಮಸ್ ತಾತ, ಕರೆಕ್ಟ್.
ಸಾಂತಾಕ್ಲಾಸ್ ಅಂತಾರೆ ಅವ್ರನ್ನ ಇಂಗ್ಲೀಷಲ್ಲಿ ಕ್ರಿಸ್ಮಸ್ ತಾತ ಅಂತ ಕನ್ನಡದಲ್ಲಿ.
ಅವರೆಲ್ಲರಿಗೂ ಒಳ್ಳೇದಾಗಲಿ, ಜೀಸಸ್ ಒಳ್ಳೇದು ಮಾಡಲಿ. ಆ್ಯಂಡ್ ಹ್ಯಾಪಿ ಕ್ರಿಸ್ಮಸ್ ಎಲ್ಲರೂ.
Merry Christmas.
ಹಾಂ, ಕ್ರಿಸ್ಮಸ್. ನಾನು <laughs> ಎಷ್ಟು ಫಾಸ್ಟಾಗಿ ಅಮ್ಕಿದ್ರು. Back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ಒಂದು ರೆಸಿಪಿ ತಿಳಿಸ್ಕೊಡ್ತೀನಿ. ಯಾವುದು ಅಂತಂದರೆ ನನ್ನ ಫೇವ್ರೆಟ್ ಕೂಡ ಹೌದು, ಲೆಗ್ ಸೂಪ್ ಮಾಡ್ತಾಯಿದ್ದೀನಿ ಇವತ್ತು. ಫಾರ್ the first time ಮಾಡ್ತಾಯಿದ್ದೀನಿ ಹೇಳಬೇಕು ಅಂತ ಅಂದರೆ. ಸೊ ಟ್ರೈ ಮಾಡೋಣ. ರೀಸೆಂಟ್ ಡೇಸ್ ಅಂದರೆ ಒಂದು ಕಾಲೇಜ್ ಡೇಸಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ಕುಡಿಯೋಕ್ಕೆ. ಆವಾಗಿನ ಮುಂಚೆ ಎಲ್ಲ ನನಗೇನು ಕುಡಿತಾ ಇರಲಿಲ್ಲ. ಬಟ್ ಇವಾಗ ಸೊ ಸ್ವಲ್ಪ ಜಾಸ್ತಿ ಇಷ್ಟ ನನಗೆ ಲೆಗ್ ಸೂಪ್ ಅಂತ ಅಂದರೆ. ಸೊ ಎಲ್ಲೋದ್ರೂ ಅದು ಲೆಗ್ ಸೂಪ್ ಸ್ಪೆಷಲ್ ಅಂತ ಅಂದರೆ ಆ ಹೋಟೆಲಲ್ಲಿ ನಾನು ಮಿಸ್ ಮಾಡದೆ ಟ್ರೈ ಮಾಡೇ ಮಾಡ್ತೀನಿ. ಸೊ ಇವತ್ತು ನಾವು ನಮ್ಮನೇಲೇ ತುಂಬ ದಿನ ಆಯಿತು ಕುಡಿದು ಆ್ಯಕ್ಚುಲಿ, ಅದಕ್ಕೋಸ್ಕರ ನಮ್ಮನೇಲೇ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ದೀವಿ. ನಿಶಾ ಇಲ್ಲ, ಆ್ಯಸ್ ಯೂಶ್ವಲ್ ಕಾಲೇಜ್ಗೆ ಹೋಗಿದ್ದಾಳೆ, ಮಧ್ಯಾಹ್ನ ಟೈಮ್ ಆಗಿದೆ. ಸೊ ಇವಾಗ ಲೆಗ್ ಸೂಪ್ ಲೆಗ್ಗೆಲ್ಲ ತೊಗೊಂಡು ತೊಳೆದು ಅರ್ಶಿನ ಅರ್ಶಿನ ಹಚ್ಚಿ ಇಟ್ಟಿದ್ದೀನಿ. ಒಂದು ಸುಮಾರು ಒಂದು ಎಂಟು ಲೆಗ್ಗಿದೆ. ಸೊ ನೋಡೋಣ ಹೇಗೆ ಬರುತ್ತೆ ಅಂತ ನಾನು ಟ್ರೈ ಮಾಡ್ತೀನಿ ಫಸ್ಟ್ ಟೈಮ್. ಒಂದು ಸ್ವಲ್ಪ ಜನದ ಹತ್ರ ಎಲ್ಲ ತಿಳ್ಕೊಂಡು ಹೇಗೆ ಮಾಡೋದು ಹೇಗೆ ಅಂತೆಲ್ಲ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಬನ್ನಿ ನೋಡೋಣ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಫಸ್ಟ್ ತೋರಿಸ್ಬಿಡ್ತೀನಿ ನಾನು. ಸೊ ನಾನೊಂದು ಎಂಟು ಲೆಗ್ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಒಂದು ಮೀಡಿಯಮ್ ಸೈಜಷ್ಟು, ಮತ್ತು ಇದು ಕರಿಬೇವು ಆ್ಯಂಡ್ ಒಂದು ಫೋರ್ ಟು ಫೈವ್ ಚಿಲ್ಲೀಸ್ ತೊಗೊಂಡಿದ್ದೀನಿ, ಆ್ಯಂಡ್ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಅರಿಶಿನ ಹಾಗೂ ಖಾರದ ಪುಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮೆಣಸನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಹುರಿದು ಇಟ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಂಡು ಪುಡಿ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಇದು ಜ ಜೀರಿಗೆ ಮತ್ತು ಮೆಣಸನ್ನ ಪೌಡರ್ ಮಾಡ್ಕೊಂಡಿದ್ದೀನಿ. ಫಸ್ಟು ನೀವು ಕುಕ್ಕರಲ್ಲಿ ಮಾಡಬೇಕು ಬೇಕು, ಯಾಕಂತಂದರೆ ಇದು ಒಂದು ಎಂಟರಿಂದ ಒಂಬತ್ತು ವಿಜಿಲ್ ಓಡಿಸ್ಬೇಕು. ಸೊ ಬೇಯಲ್ಲ, ಕಾಲುಗಳು ತುಂಬ ಸ್ಟ್ರಾಂಗ್ ಇರುತ್ತಲ್ಲ. ಸೊ ಹಂಗಾಗಿ ಕುಕ್ಕರಲ್ಲಿ ಮಾಡೋಣ. ಕುಕ್ಕರ್ ಒಂದು ಸ್ವಲ್ಪ ನೀರೆಲ್ಲ ಇದೆ, ಅದೆಲ್ಲ ಎವಾಪ್ರೇಟ್ ಆದಮೇಲೆ ನಾನು ಆವಾಗಲೇ ನಿಮಗೆ ಇಂಗ್ರೀಡಿಯೆಂಟ್ಸಲ್ಲಿ ಆಯಿಲ್ ತೋರಿಸ್ಲಿಲ್ಲ. ಇವಾಗ ಫಸ್ಟು ನೀವು ಆಯಿಲ್ ಹಾಕೋಬೇಕಾಗತ್ತೆ. ಆ್ಯಂಡ್ ನಿಮಗೆ ಬೇಕು ಇದು ಜೀರಿಗೆ ಮೆಣಸನ್ನ ನೀವು ಹಂಗಂಗೇ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಕೂಡ ಹಾಕೋಬೋದು. ಬಟ್ ಬಾಯ್ ಬಾಯ್ಗೆ ಸಿಕ್ಕಿದ್ರೆ ಇವ್ರು ಯಾರೂ ತಿನ್ನಲ್ಲ ಅಂತ ಅಂದ್ಬಿಟ್ಟು ನಾನು ಪುಡಿ ಮಾಡಿದ್ದೀನಿ. ಆದಷ್ಟು ನೀವು ಮಟನ್ನುಗೆಲ್ಲ ಎಣ್ಣೆ ಸ್ವಲ್ಪ ಕಡಿಮೆ ಯೂಸ್ ಮಾಡಬೇಕಾಗತ್ತೆ, because ಎಣ್ಣೆ ಬಿಟ್ಕೊಳ್ಳುತ್ತದು. ಸ್ವಲ್ಪ ಎಣ್ಣೆ ಕಾಯಲಿ. ಎಣ್ಣೆ ಕಾದ ನಂತರ ನಾವು ಈರುಳ್ಳಿ ಹಾಕೋಣ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ನಿಮ್ಗೆ ಜಾಸ್ತಿ ಬೇಕಂದ್ರೂ ತೊಗೊಳ್ಳಿ. ಆ್ಯಂಡ್ ಖಾರ ಜಾಸ್ತಿ ಬೇಕು ಅಂತಂದರೆ ಜೀರಿಗೆ ಮೆಣಸು ಜೊತೆ ಚಿಲ್ಲಿನೂ ಜಾಸ್ತಿ ಹಾಕಿದ್ದೀನಿ, because ನಾವು ಸ್ಪೈಸಿ ಜಾಸ್ತಿ ತಿಂತೀವಿ. ಆ್ಯಂಡ್ ಖಾರದ ಪುಡಿನೂ ಹಾಕ್ತಾ ಇರ್ತಾರೆ, ಸ್ವಲ್ಪ ನೋಡ್ಕೊಂಡು ಅದಕ್ಕೆ ಹಾಕ್ಕೊಳ್ಳಿ ಯಾವ ಥರ ನಿಮ್ಗೆ ಸ್ಪೈಸಿ ಬೇಕಾ ಬೇಡವಾ ಅನ್ನೋಂಥದ್ದನ್ನು. ಸೊ ಫಸ್ಟ್ ಇದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಾದ ಮೇಲೆ ಈರುಳ್ಳಿ ಹಾಕುವ. ಸ್ವಲ್ಪ ಅದು ಎಣ್ಣೆಲಿ ಫ್ರೈ ಆಗಲಿ. ಎಣ್ಣೆ ಇನ್ನೊಂದು ಸ್ವಲ್ಪ ಕಾಯಬೇಕಿತ್ತು, ಬೇಗ ಹಾಕ್ಬಿಟ್ಟೆ. ತುಂಬ ತುಂಬ ವೆರೈಟೀಸ್, ತುಂಬ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಹೇಳಬೇಕು ಅಂತಂದರೆ ಲೆಗ್ ಸೂಪು ಡಿಫ್ರೆಂಟ್ ಡಿಫ್ರೆಂಟಾಗಿ ಒಬ್ಬೊಬ್ಬರು ಒಗ್ಗರಣೆ ಎಲ್ಲ ಹಾಕಿ ಮಾಡೋದಿಲ್ಲ, ಡೈರೆಕ್ಟ್ ಕುಕ್ಕರಿಗೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ವಿಜಿಲ್ ಹೊಡೆಸ್ತಾರೆ. ಆ ಥರನಾದರೂ ಮಾಡ್ಬೋದು, ಇಲ್ಲ ಈ ಥರ ಒಗ್ಗರಣೆ ಥರ ಹಾಕಿನೂ ಕೂಡ ಮಾಡ್ಬೋದು. ಟೈಮ್ ಇಲ್ಲ ಜಾಸ್ತಿ, ಈ ಥರ ಒಗ್ಗರಣೆ ಎಲ್ಲ ಹಾಕೋಕ್ಕಾಗಲ್ಲ ಅಂದರೆ ಡೈರೆಕ್ಟ್ ಲೆಗ್ಗು ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ginger garlic paste. Ginger garlic paste ನಿಮಗೆ ಹಂಗೇನೂ ಕೂಡ ಇಡೀನೂ ಹಾಕ್ಬೋದು. ಇದು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು, ಈರುಳ್ಳಿ ಸಿಪ್ಪೆ ತೆಗೆದು, ನಾಟಿ ಈರುಳ್ಳಿ ಬಿಡುತ್ತೆ ಬರುತ್ತೆ ನೋಡಿ ಚಿಕ್ಕ ಚಿಕ್ಕದು, ಅದನ್ನು ಕೂಡ ಹಂಗೇನೆ ಹಾಕ್ಬೋದು. ನೀವು ಈ ಥರ ಪೇಸ್ಟೆಲ್ಲ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ರಾ ಹಂಗಂಗೆ ಹಾಕಿನೂ ವಿಜಿಲ್ ಹೊಡೆಸಿದ್ರೆ ನೀರು ಹಾಕಿ ಉಪ್ಪಾಕಿ ಅದು ಚೆನ್ನಾಗಿರುತ್ತೆ. ಸೊ ನನಗೆ ಟೈಮ್ ಇತ್ತಲ್ಲ, ಏನು ಮಾಡೋಕ್ಕೇನೋ ಕೆಲಸ ಇಲ್ಲ, ಅದಕ್ಕೋಸ್ಕರ ನಾನೆಲ್ಲನೂ ಹೆಚ್ಚಿಟ್ಕೊಂಡು ಈ ಥರ ಮಾಡ್ತಿದ್ದೀನಿ. ಅದೇ ತ ಆ ಥರನೂ ಟ್ರೈ ಮಾಡಿ ನೋಡ್ತೀನಿ ನಾನು ಹೇಗೆ ಬರುತ್ತೆ ಅಂತ. ಸೊ ಇದು ಕಾದಿದೆ, ಇವಾಗ ಈರುಳ್ಳಿ ಹಾಕ್ಬಿಡೋಣ. ಈರುಳ್ಳಿ ಮತ್ತು ಅರಿಶಿನ, ಕರಿಬೇವು ಆ್ಯಂಡ್ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ನೀಟಾಗಿ ಫ್ರೈ ಆಗಲಿ ಎಣ್ಣೆಯಲ್ಲಿ. ಅದು ಈರುಳ್ಳಿ ಒಂದು ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಫ್ರೈ ಮಾಡಬೇಕಾಗತ್ತೆ. ಬ್ರೌನಿಷ್ ಓಕೆ, ಅದೊಂದು ಸ್ವಲ್ಪ ಬೇಯಲಿ. ಒಗ್ಗರಣೆಗೆ ಜಾಸ್ತಿ ಕೈ ಆಡಿಸ್ಬಾರ್ದಂತೆ, ಬೇಯಲ್ಲ ಅಂತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಅದು ಬೆಂದ ಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ. ಸೊ ಇದು ಆಲ್ಮೋಸ್ಟ್ ಫ್ರೈ ಆಗಿದೆ. ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ. ನಾನ್ ವೆಜ್ಗೆಲ್ಲ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಜಾಸ್ತಿ ಯೂಸ್ ಮಾಡಿದ್ರೆ ರುಚಿ ಚೆನ್ನಾಗಿರುತ್ತಂತೆ. ಸೊ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದಾಗ ನೀವು ಆದಷ್ಟು ಅಡುಗೆನ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ, ಯಾಕಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟು ತಳ ಹಿಡಿದು ಬಿಡುತ್ತೆ. ಟೊಮೆಟೊ ಹಾಕಿದ್ರೆ ಏನು ತಳ ಹಿಡಿಯಲ್ಲ, ಬಟ್ ಟೊಮೆಟೊ ಹಾಕಿಲ್ಲ ಅಲ್ಲ, ಸೊ ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ ಮಾಡಿಲ್ಲ ಅಂತಂದರೆ ಎಲ್ಲ ಸೀದೋಗ್ಬಿಡುತ್ತೆ. ಸೊ ಇವಾಗ ಕಾಳುಗಳನ್ನು ಹಾಕ್ಬಿಡೋಣ. ಅರಿಶಿನ ನಾನ್ ವೆಜಸ್ನ ಒಂದು ತಂದಾಗ ತೊಳೆಯೋಕ್ಕೂ ಮುಂಚೆ ಅರಿಶಿಣದಲ್ಲಿ ನೀರು ಹಾಕಿಟ್ರೆ ಆ ಗಬ್ಬು ವಾಸನೆ ಆಗಲಿಲ್ಲ, ಏನೇ ಒಂದು ಬ್ಯಾಕ್ಟೀರಿಯಾ ಇದ್ರೂ ಹೋಗುತ್ತಂತೆ. ಇಲ್ಲಾಂದರೆ ಅರಿಶಿನ ಹಾಕ್ಕೊಂಡು ನೀರಲ್ಲೂ ಕೂಡ ತೊಳಿಬೋದು. ಬಟ್ ಒಂದು ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ನೆನೆಸಿಟ್ರೆ ಇನ್ನೂ ಚೆನ್ನಾಗಿರುತ್ತೆ, ಅದು ಗಬ್ಬು ವಾಸನೆ ಆಗಲಿ ಇಲ್ಲ ಎಲ್ಲ ಹೋಗುತ್ತೆ. ಸೊ ನೋಡಿ, ಲೆಗ್ ನಾವು ಪೀಸ್ ಪೀಸ್ ಮಾಡಿಸಿಲ್ಲ, because ಇದೇ ಥರ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾವು ಕಟ್ ಮಾಡಿಸಿಲ್ಲ, ಉದ್ದುದ್ದ ಲೆಗ್ಗೆ ತೊಗೊಬಂದಿದ್ದೀವಿ.
ಕೈಗೆ ಸಿಗ್ತಾ ಇಲ್ಲ ತಿರ್ಗಕ್ಕದೆಲ್ಲ. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ, ಸಾಕು ಅನಿಸುತ್ತೆ. ಸೊ ಅದೊಂದು ಸ್ವಲ್ಪ ಫ್ರೈ ಆಗಲಿ. ಸೊ ಇದು ಒಂದು ಸ್ವಲ್ಪ ಆಗಿದೆ, I mean ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾವು ಖಾರದ ಪುಡಿ ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಚಿಲ್ಲಿ ಪೌಡರು ಎಲ್ಲ ಹಾಕಿದ್ದೀವಲ್ಲ, ಸಾರಿ ಅರಿಶಿನ ಥು ಅಲ್ಲ ಏನದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ ಅಲ್ವಾ, ಅದಲ್ಲದೆ ಜೀರಿಗೆ ಮೆಣಸು ಕೂಡ ಖಾರ ಇರುತ್ತೆ, ಸೊ ನೋಡ್ಕೊಂಡು ಹಾಕಿ. ಆ್ಯಕ್ಚುಲಿ ಲೆಗ್ ಸೂಪ್ ತುಂಬಾ ಸಿಂಪಲ್. ಇದೊಂದು ಸ್ವಲ್ಪ ಒಂದು ಪ್ರೊಸೀಜರ್ ಒಗ್ಗರಣೆ ಹಾಕೋದಿರುತ್ತೆ, ಬಟ್ ಇನ್ನೊಂದು ಟೈಪ್ಸ್ ಹೇಳ ಇನ್ನೊಂದು ಟೈಪ್ ಹೇಳಿದ್ನಲ್ಲ ನಾನು, ಅದಂತೂ ತುಂಬಾ ಸಿಂಪಲ್. ನೀರು ಹಾಕೋದು, ಕಾಲು ಹಾಕೋದು, ಮಿಕ್ಕಿದ್ದು ಏನೇನು ಇಂಗ್ರೀಡಿಯೆಂಟ್ಸ್ ತೋರಿಸಿದೆ ನಾನು ಇಲ್ಲಿ ಚಾಪ್ ಮಾಡಿ ಇಟ್ಕೊಂಡಿದ್ದೆ ಅದನ್ನೆಲ್ಲ ಹಂಗಂಗೆ ಹಾಕಿ ವಿಷಿಲ್ ಹೊಡ್ಸೋದು ಅಷ್ಟೇ. ಸೊ ಇವಾಗ ಇದಕ್ಕೆ ನೀರು ಹಾಕೋಣ. ನಿಮಗೆ ಎಷ್ಟು ಸೂಪ್ ಬೇಕು, ನೀವು ಎಷ್ಟು ಜನ ಇದ್ದೀರಾ ಮನೇಲಿ ಅಷ್ಟು ನೀರು ಹಾಕ್ಕೊಳ್ಳಿ. ಆ್ಯಂಡ್ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ಯಾವ ಹೋಟೆಲಿನ ಲೆಗ್ ಸೂಪ್ ತುಂಬ ಇಷ್ಟ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಹೋಗಿ ಅಲ್ಲಿ ಟ್ರೈ ಮಾಡ್ತೀನಿ, ಏನಾದರೂ ಟ್ರೈ ಮಾಡಿಲ್ಲ ಅಲ್ಲಿ ನಾನು ಕುಡ್ದಿಲ್ಲ ಅಂತ ಅಂದರೆ. ಓಕೆ, I think ಇನ್ನೊಂದು ಸ್ವಲ್ಪ ಹಾಕೋಣ, ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ. ನಾನಿಲ್ಲಿ ಒಂದು ಅಂದಾಜಿಲ್ಲ ಎಷ್ಟು ಹಾಕಿದೆ ಅಂತ, ಬಟ್ ಅದು ಮುಳುಗೋ ಅಷ್ಟು ಹಾಕಿದ್ದೀನಿ. ಆ್ಯಂಡ್ ನಮಗೆ ಎಷ್ಟು ಬೇಕು, ನಾವು ಎಷ್ಟು ಜನ ಇದ್ದೀವಿ ಅಷ್ಟು ಹಾಕಿದ್ದೀವಿ. ನಮ್ಮ ಮನೇಲಿ ಇವಾಗ ಸೆವೆನ್ ಮೆಂಬರ್ಸ್ ಇದ್ದೀವಿ, ಅದರಲ್ಲಿ ಒಂದು ಸಿಕ್ಸ್ ಫೈವ್ ಮೆಂಬರ್ಸ್.